ಗುರುಭ್ಯೋ ನಮಃ. ಗುರವೇ ಸರ್ವಲೋಕಾನಂ ವಿಷಜಯ ಭವರೋಗಿಣಂ ನಿಧೇ ಸರ್ವವಿದ್ಯಾನಂ ದಕ್ಷಿಣಾಮೂರ್ತಿ ನಮಃ. ಓಂ ನಮೋ ಭಗವತೆ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಎಲ್ಲ ವೀಕ್ಷಕ ಬಾಂಧವರಿಗೂ ನಿಮ್ಮ ಶಿವಕುಮಾರ ಸ್ವಾಮಿಗಳು ಮಾಡುವ ನಮಸ್ಕಾರಗಳು. ಈ ದಿನದ ಪಂಚಾಂಗ ಶ್ರವಣ ನೋಡೋದಾದರೆ, ದಿನಾಂಕ 21/6ನೇ ತಿಂಗಳು 2024ನೇ ಶುಕ್ರವಾರ, ಶ್ರೀ ಶಾಲಿವಾಹನ ಶಕೆ ವರ್ಷಗಳು 1946ಕ್ಕೆ ಸಲ್ಲುವ ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸೆ, ಶುಕ್ಲ ಪಕ್ಷ. ಈ ದಿನ ಶುಕ್ರವಾರ, ತಿಥಿ ಬಂದು ಪೌರ್ಣಿಮಾ ತಿಥಿ, ಹುಣ್ಣಿಮೆ. ಈ ದಿನ ಬೆಳಗ್ಗೆ 6:32 ಪ್ರಾರಂಭವಾಗಿ ನಾಳೆ ಬೆಳಗ್ಗೆ ಸೂರ್ಯೋದಯ 6 ಗಂಟೆವರೆಗೂ ಹುಣ್ಣಿಮೆ ತಿಥಿ ಇದೆ. ಈ ದಿನದ ನಕ್ಷತ್ರ ಬಂದು ಜ್ಯೇಷ್ಠ ನಕ್ಷತ್ರ ಸಂಜೆ 6:30ವರೆಗೂ ಇದೆ. ತದನಂತರ ಮೂಲ ನಕ್ಷತ್ರ ಪ್ರಾರಂಭ ಆಗುತ್ತದೆ. ಈ ದಿನ ಯೋಗ ಬಂದು ಶುಭ ಯೋಗ ಇದೆ, ಕರಣ ಬಂದು ವನಜಕರಣ ಇದೆ. ಈ ದಿನ ಬಂದು ವಿಶೇಷ ಹುಣ್ಣಿಮೆ ಇರೋದ್ರಿಂದ ತುಂಬಾ ಒಳ್ಳೆಯದು. ಹುಣ್ಣಿಮೆ ದಿವಸನ ಅದು ಶುಕ್ರವಾರ ಬಂದಿರೋದ್ರಿಂದ ಹುಣ್ಣಿಮೆ ದಿನ ದೇವಿನ ಆರಾಧನೆ ಮಾಡೋದು ತುಂಬಾ ಒಳ್ಳೆಯದು. ಹಾಗಾಗಿ ಮನೇಲೆಲ್ಲರೂ ಶ್ರೀ ದುರ್ಗಾದೇವಿನ ಆರಾಧನೆ ಮಾಡಿ, ಮಹಾಲಕ್ಷ್ಮಿ ಪೂಜೆಯನ್ನ ಮಾಡಿ. ಈ ದಿನ ಶುಭ ಶುಕ್ರವಾರದಿಂದ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ 5:30ರಿಂದ 7 ಗಂಟೆ ಮಧ್ಯದಲ್ಲಿ ವೈಭವ ಲಕ್ಷ್ಮಿ ವ್ರತ ಆಚರಣೆ ಮಾಡಿದರೆ ಸ್ಥಿರವಾದ ಶಾಶ್ವತ ಅಷ್ಟೈಶ್ವರ್ಯವನ್ನ ಹೊಂದುತ್ತೀರಾ. ಈ ದಿನ ರಾಹುಕಾಲ ನೋಡೋದಾದರೆ ಬೆಳಗ್ಗೆ 10:30ರಿಂದ 12 ಗಂಟೆವರೆಗೂ ರಾಹುಕಾಲ ಇದೆ. ಯಮಗಂಡ ಕಾಲ ಬಂದು ಮಧ್ಯಾಹ್ನ 3:15ರಿಂದ 5 ಗಂಟೆವರೆಗೂ ಯಮಗಂಡ ಕಾಲ ಇದೆ. ಗುಳಿಕಾಲ ಬಂದು 7:30ರಿಂದ 9 ಗಂಟೆವರೆಗೂ ಇದೆ. ಈ ದಿನ ರಾಹುಕಾಲದಲ್ಲಿ ಶಿವನಿಗೆ ರುದ್ರಾಭಿಷೇಕ ಮಾಡೋದ್ರಿಂದ ಶುಭ ಫಲ ಸಿಗುತ್ತದೆ. ಸಕಲ ಸಾಲ ಬಾಧೆಯಿಂದ, ಶತ್ರುಗಳ ಬಾಧೆಯಿಂದ ವಿಮುಕ್ತಿ ಹೊಂದುತ್ತಾರೆ. ಆದ್ರಿಂದ ರಾಹುಕಾಲದಲ್ಲಿ ಶಿವನಿಗೆ ರುದ್ರಾಭಿಷೇಕ ಮಾಡೋದು ಉತ್ತಮ. ಮತ್ತೆ ಯಮಗಂಡ ಕಾಲದಲ್ಲಿ ಸಂಜೆ 3:30ರಿಂದ 5 ಗಂಟೆ ಮಧ್ಯದಲ್ಲಿ ದುರ್ಗಾದೇವಿ ಆರಾಧನೆ ಮಾಡೋದು, ಚಾಮುಂಡೇಶ್ವರಿ ದರ್ಶನ ಮಾಡುವುದು, ಕುಂಕುಮಾಷ್ಟೋತ್ರ ಮಾಡೋದ್ರಿಂದ ಯಾರಾದ್ರೆ ಆರೋಗ್ಯದ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದೀರಾ, ಅಪಮೃತ್ಯು ಕಂಟಕಗಳಿಂದ, ಯಮಕಂಟಗಳಿಂದ ವಿಮುಕ್ತರಾಗುತ್ತಾರೆ. ಆದ್ರಿಂದ ಯಮಗಂಡ ಕಾಲದಲ್ಲಿ ಈ ದಿನ ದೇವಿ ಆರಾಧನೆಯನ್ನೇ ಮಾಡಿ, ರಾಹುಕಾಲದಲ್ಲಿ ಶಿವನನ್ನ ಪೂಜೆ ಮಾಡೋದ್ರಿಂದ, ಹನುಮಂತನನ್ನ ಆಂಜನೇಯ ಸ್ವಾಮಿ ಪೂಜೆಯಿಂದ ಒಳ್ಳೇದಾಗುತ್ತದೆ. ಈ ದಿನ ಶುಕ್ರವಾರ ಆಗಿರೋದ್ರಿಂದ, ಹುಣ್ಣಿಮೆ ಇರೋದ್ರಿಂದ ಯಾರಾದ್ರೂ ಗಿರಿ ಪ್ರದಕ್ಷಿಣೆ ಮಾಡ್ತಕ್ಕಂಥವ್ರು, ತಿರುವಣ್ಣಾಮಲೆಗೆ ಹೋಗ್ತಕ್ಕಂಥವ್ರು ಈ ದಿನ ಬೆಳಗ್ಗೆ 6:30ರಿಂದ ನಾಳೆ ಬೆಳಗ್ಗೆ 6 ಗಂಟೆ ಒಳಗಡೆ ಗಿರಿ ಪ್ರದಕ್ಷಿಣೆಯನ್ನ ಮಾಡಬೇಕಾಗುತ್ತದೆ. ಮೊದಲಿಗೆ ಅರುಣಾಚಲೇಶ್ವರ ದರ್ಶನ ಮಾಡಿಕೊಂಡು ಸಂಜೆ 5 ಗಂಟೆಗೆ ಪ್ರಾರಂಭ ಮಾಡಿ ಬೆಳಗ್ಗೆ 5 ಗಂಟೆ ಒಳಗಡೆ ಪ್ರದಕ್ಷಿಣೆಯನ್ನು ಮುಗಿಸಿ ದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ಬನ್ನಿ, ಎಲ್ಲ ಒಳ್ಳೇದಾಗುತ್ತದೆ. ನೀವು ಪ್ರದಕ್ಷಿಣೆ ಮಾಡುವ ಸಮಯದಲ್ಲಿ ನೀವು ಏನು ಸಂಕಲ್ಪ ಮಾಡ್ಕೊಳ್ತೀರಾ ಅದು 100% ಖಚಿತವಾಗಿ ಅದು ಸಿದ್ಧಿ ಆಗುತ್ತದೆ. ಈ ದಿನ ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಶುಕ್ರದೇವರನ್ನ ಜಪ ಮಾಡ್ಕೊಳ್ಳಿ.
ಹಿಮಕೃಂದ ನಳಾಭಂ ದೈತ್ಯಾನಂ ಪರಮಗುರುಂ ಸರ್ವಶಾಸ್ತ್ರ ಪ್ರವಾಕ್ತರಂ ತಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ಶ್ರೀಂ ಶುಕ್ರಗ್ರಹ ಅಂತ ಧ್ಯಾನ ಮಾಡ್ಕೊಳ್ಳಿ. ಮತ್ತೆ ಯಾರ ಜಾತಕದಲ್ಲಿ ಶುಕ್ರಗ್ರಹ ನೀಚನಾಗಿರ್ತಾನೋ, ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥ ಶುಕ್ರ ನೀಚ ಸ್ಥಾನ ಅಂತ ಹೇಳ್ತೀವಿ. ಶುಕ್ರ ದೋಷ ಪರಿಹಾರಕ್ಕೋಸ್ಕರ ಕೈಯಲ್ಲಿ ಬಿಳಿ ಬಣ್ಣದ ಹೂಗಳು, ಹತ್ತಿ ಮರದ ಔದುಂಬರ ಮರದ ಎಲೆ, ಅಕ್ಷತೆ ಇಟ್ಕೊಂಡು ದೈತ್ಯಾನಂ ಗುರುಸ್ತೇಷಂ ಪ್ರಾಣಾದಶ ಮಹಾದ್ಯುತಿ ಪ್ರಭುಸ್ತಾರ ಗ್ರಹಾಣಂಚ ಪೀಡಾಮರತು ಮೇ ಭೃಗು ಅಂತೇಳಿ ಆರೋಗ್ಯವನ್ನು ಬಿಟ್ಟು ಶುಕ್ರಗ್ರಹವನ್ನು ಧ್ಯಾನ ಮಾಡಿಕೊಂಡು ಆರೋಗ್ಯವನ್ನು ಬಿಟ್ಟಿಡಿ, ಎಲ್ಲ ಒಳ್ಳೆಯದಾಗುತ್ತದೆ. ಈ ದಿನ ಹುಣ್ಣಿಮೆ ದಿವಸ, ಈ ಹುಣ್ಣಿಮೆ ಬೆಳದಿಂಗಳಲ್ಲಿ ಗಿರಿ ಪ್ರದಕ್ಷಿಣೆ ಮಾಡಿ ದೇವರನ್ನು ಆರಾಧನೆ ಮಾಡಿ, ಎಲ್ಲರಿಗೂ ಶುಭವಾಗುತ್ತದೆ. ಸರ್ವೇ ಜನ ಸುಖಿನೋ ಭವಂತೋ, ಸಮಸ್ತ ಸನ್ಮಂಗಳಾಮಿ ಭವಂತೋ ಬ್ರುವಂತೋ.